ನಮ್ಮ ಗಾಡಿ ಇಲ್ಲಿ ಹಾಕೊಂಡಿದ್ದೀವಿ, ಎರಡು ಗಾಡಿ ಎಲ್ಲ ಹಾಕಿದ್ದೀವಿ. ನಮ್ಮ ವಿಜಯವ್ರ ಗಾಡಿ ಇಲ್ಲಿದೆ. Hi hello, welcome back to my channel. ಇವತ್ತಿನೇನಪ್ಪ vlog ವಿಶೇಷತೆ ಅಂತಂದರೆ, ಬೆಳಗ್ಗೆನೇ ಎದ್ದು ಒಂದು ಐದು ನಾಲ್ಕು ಗಂಟೆಗೆ ಎದ್ದಿದ್ದೀನಿ. ಎದ್ದು ಪಿಕಪ್ ಮಾಡೋಣ ಅಂದ್ಬಿಟ್ಟು, ಲೋಕಲ್ ಡ್ಯೂಟಿ ಇದು, ಲಾಂಗ್ ಎಲ್ಲೂ ಇಲ್ಲ, ಲೋಕಲ್ ಡ್ಯೂಟಿ ಪಿಕಪ್ಪು. ಹಂಗಾಗಿ ಹೋಗ್ತಾ ಇದ್ದೀನಿ ಪಿಕಪ್ ಮಾಡೋದಕ್ಕೆ. ರವಿ ಇಲ್ಲ, ತರ್ಟಿ ತ್ರೀಗೆ ಹೋದವನು. ನಾನು ಇಬ್ಬರು ಹೋಗ್ತೀವಿ ಅಂದ್ಕೊಂಡು ಇಬ್ಬರು ಹೋಗವ್ರೆ ತರ್ಟಿ ತ್ರೀಗೆ. ನಾನು ಸದ್ಯಕ್ಕೆ ಒಬ್ಬನೇ ಹೋಗ್ತಾ ಇದ್ದೀನಿ ಇದರಲ್ಲಿ. ನೋಡೋಣ, ಪಿಕಪ್ ಬಂದು ಇಂದ್ರಾನಗರ, ಇವಾಗ ಅಲ್ಲಿಗೆ ಹೋಗ್ತಾ ಇದ್ದೀನಿ. ಬೆಳಗ್ಗೆನೇ ಟೀ ಕುಡಿಯೋಣ ಅಂತ ಅಂದ್ಬಿಟ್ಟು ಏಳು ಗಾಡಿಯವ್ರು ಹೋಗ್ತಾ ಇದ್ದೀವಿ. ಸದ್ಯಕ್ಕೆ ಸ್ಕೂಲ್ ಟ್ರಿಪ್ಪಿಗೆ ಬಂದಿರೋದು ಏಳು ಗಾಡಿ. ಏಳರಲ್ಲಿ ಮೂರು ಇಂದ್ರನಗರ ಪಿಕಪ್ ಇರುತ್ತೆ, ನಾಲ್ಕು ಇಂದ್ರನಗರ, ಮೂರು ಕಾಡ್ಬಿಸ್ನಳ್ಳಿ. ಸದ್ಯಕ್ಕೆ ಟೀ ಕುಡಿಯೋಣ ಅಂದರೆ ಟೀ ಅಂಗಡಿ ಎಲ್ಲೂ ಕಾಣಿಸ್ತಾ ಇಲ್ಲ, ಅವ್ರು ಅಲ್ಲೈತೆ. ಎಲ್ಲ ಪಿಕಪ್ ಪಿಕಪ್ಪಿಗೆ ಬಂದಿರು.
ಹಾಯ್.
ಬೆಳಗಿನ ಜಾವ ಎದ್ದು ಬರೋದೊಂಥರ ಹಿಂಸೆ ಅಲ್ವಬ್ರು.
ಎಂಟು ಗಂಟೆ ಪಿಕಪ್ ಇರೋದು ಆರೂವರೆಗೆ ಕರ್ಸವ್ರೆ. ಇವರೊಬ್ರು ಟ್ರಾವೆಲ್ಸ್ ಓನರು.
ಏನು ಮಾಡೋಕ್ಕಾಗಲ್ಲ ಸದ್ಯಕ್ಕೆ. ಅವ್ರು ಕರೆಯೋದು ಆರು ಗಂಟೆಗೆ,
ನಾವು ನಾಲ್ಕೂವರೆಗೆ ಎದ್ದೇಳ್ಬೇಕು.
ನಾಲ್ಕುವರೆಗೆ ಎದ್ದೇಳು, ಡಬಲ್ ಬಟ್ ಐಸ್ ಬರ್ರಿ.
ನಾವು ನಾಲ್ಕೂವರೆಗೆ ಎದ್ದೇಳಕ್ಕಾಗಲ್ಲ ಅಂತ ಇವಾಗ ನೈಟೇ ಬಂದು ಮಲಗಿರೋದು ನಾವು.
ಹಾಂ, ಆರೂವರೆಗೆ ಎದ್ದೇಳಕ್ಕಾಗಲ್ಲ ದೇಹ ಅಂದ್ಬಿಟ್ಟು ನೈಟೇ ಬಂದು ಮಲಗ್ಬಿಟ್ಟವ್ರು ಇವ್ರಿಬ್ರು. ನಾವು ಬೆಳಗ್ಗೆ ಬಂದ ಇಂದ್ರನಗರದಲ್ಲೆಲ್ಲ ಪಿಕಪ್ ಮಾಡ್ಕೊಂಡು ನಾಲ್ಕು ಗಾಡಿನೂ ಪಿಕಪ್ ಮಾಡಿಕೊಂಡು ಇವಾಗ ಹೋಗ್ತಾ ಇದ್ದೀವಿ. ನಾವು ಹೋಯ್ತಾ ಇರೋದು ಬಂದು ಕನಕಪುರ ರೋಡು, ಕನಕಪುರ ರೋಡ್ ಹತ್ರ ಕಗ್ಗಲಿಪುರ ಹತ್ರ ರೆಸಾರ್ಟು, ಆ ರೆಸಾರ್ಟ್ಗೆ ಹೋಗ್ತಾ ಇರೋದು. ಓಕೆ, ಸದ್ಯಕ್ಕೆ ಎಲ್ಲ ಪಿಕಪ್ ಮಾಡ್ಕೊಂಡು ನಾಲ್ಕು ಗಾಡಿನೂ, ಇನ್ನು ಮೂರು ಗಾಡಿ ಕಾಡ್ಬಿಸ್ನಳ್ಳಿ ಪಿಕಪ್ ಆಗೈತೆ. ಅದನ್ನು ಇವಾಗ ಹೋಯ್ತಾ ಇರೋದು ಬಂದು ಬೇರೆ ಬೇರೆ ರೆಸಾರ್ಟು, ನಾಲ್ಕು ಗಾಡಿದು ಒಂದು ಕಡೆ, ಮೂರು ಗಾಡಿದು ಒಂದು ಕಡೆ. ಇದು ಬಂದು ಕಗ್ಗಲಿಪುರ ಹತ್ರ ಇರೋ ಒಂದು ರೆಸಾರ್ಟು, ಯಾವುದೋ ಒಂದು ಎಸ್ ಎಸ್ ಬಿ ಅಂದ್ಬಿಟ್ಟು, ಎಸ್ ಎಸ್ ಬಿ ಅಂತ ಅದು ರೆಸಾರ್ಟ್ ನೇಮು. ಅಲ್ಲಿ ಹೋಗ್ತಾ ಇದೀವಿ. ಎಲ್ಲ ಸ್ಕೂಲ್ ಮಕ್ಳು ಇವರು, ನ್ಯೂ ಆರಿಜನ್ ಪಬ್ಲಿಕ್ ಸ್ಕೂಲು ಏನೋ ಬರುತ್ತಲ್ಲ ಅದು, ಆ ಸ್ಕೂಲಿಂದ ಪಿಕಪ್ ಮಾಡಿಕೊಂಡು ಇವಾಗ ಹೋಗ್ತಾ ಇದೀವಿ. ನಮ್ಮ ರವಿಕುಮಾರು ಸದ್ಯಕ್ಕೆ ತರ್ಟಿ ತ್ರೀಗೆ ಹೋಗಿದ್ದಾನೆ. ಇವಾಗ ಸದ್ಯಕ್ಕೆ ನಾನು ಒಬ್ಬನೇ ಇವಾಗ ಸಿಂಗಲ್ಲು. ಕ್ಲೀನರು ಬೇರೆ ಇಲ್ಲ, ಯಾರೂ ಯಾರು ಹಾಕೊಳ್ಬೇಕಾಯ್ತು, ಯಾರು ಇಲ್ಲ, ಎಲ್ಲ ರಜಾ ಹಾಕ್ಬಿಟ್ರು ಹಂಗಾರೆ. ಅವ್ನು ಬರ್ತಾ ಇರ್ಲಿಲ್ಲ. ಸದ್ಯಕ್ಕೆ ಇಬ್ಬರೇ ಹೋಗೋದ್ರಿಂದ ಒಬ್ಬೊಬ್ಬನೇ ಓಡಾಡೋಕೆ ಬೇಜಾರಾಗುತ್ತೆ. ಕ್ಯಾಬಿನಲ್ಲಿ ಯಾರೂ ಇರಲ್ಲ, ಖಾಲಿ ಖಾಲಿ. ಅದಕ್ಕೆ ನೋಡೋಣ, ಅವ್ನು ಇನ್ನೂ ಬರೋದು ಮೂರು ದಿನ ಆಗುತ್ತೆ. ಸದ್ಯಕ್ಕೆ ನಾನು ಹೋಗ್ತಾ ಇದ್ದೀನಿ ಪಿಕಪ್ ಎಲ್ಲ ಮಾಡಿಕೊಂಡು ಮುಂದೆ ಏನಿದೆ ನೋಡೋಣ.
ಹಾಂ ಬಾ, ಈ ಸಿಟಿ ಮುಗಿಸ್ಕೊಂಡು ಬರೋ ಹೊತ್ತಿಗೆ ಅರ್ಧ ತಲೆನೋವೇ ಬಂದ್ಬಿಡ್ತದೆ. ಯಾಕೆ ಅಂತಂದರೆ ಸಿಕ್ಕಾಪಟ್ಟೆ ಇದಿರುತ್ತಲ್ಲ ಟ್ರಾಫಿಕ್ಕು, ಹಿಂದೆ ಮುಂದೆ ಆ ಕಡೆ ಈ ಕಡೆ ಎಲ್ಲ ಕಡೆ ನೋಡ್ಕೊಂಡು ಗಾಡಿ ಓಡಿಸಿದ್ರು ಎಂಟು ಎರಡು ಕಣ್ಣಲ್ಲಿ ಎಂಟು ಕಣ್ಣಿದ್ರು ಸಾಲಲ್ಲ ಬೆಂಗಳೂರಲ್ಲಿ ಗಾಡಿ ಓಡಿಸ್ಬೇಕಾರೆ. ಸಿಕ್ಕಾಪಟ್ಟೆ ರಿಸ್ಕು, ಜಾಮ್ ಆಗ್ಬಿಟ್ಟಿರುತ್ತೆ. ಇವಾಗ ನಾವು ಹೆಂಗೋ ಕನಕಪುರ ರೋಡು ಜಾಯಿನ್ ಆಗಿದ್ದಕ್ಕೆ ದೊಡ್ಡ ಕಲ್ಸಂದ್ರ ಮೆಟ್ರೋ ಹತ್ರ ಇದ್ದೀವಿ. ಕನಕಪುರ ರೋಡ್ ಜಾಯಿನ್ ಆಗೋದಕ್ಕೆ ಪರವಾಗಿಲ್ಲ. ಈ ಕಾರ್ನವನಂತೂ ಅಧ್ವಾನದ ಮನ್ಸ, ಜಾಗನೇ ಕೊಡಲ್ಲ ಅಣ್ಣ. ಅಲ್ಲಿಂದ ಒಂದು ಮೂರು ಕಿಲೋಮೀಟರ್ ಐತನಪ್ಪ ಎಲ್ಚನಹಳ್ಳಿಯಿಂದ ಹಿಂಗೆ ಬರ್ತಾವ್ರೆ. ಈ ಕಡೆ ರೈಟ್ಗೂ ಹೋಗಿಲ್ಲ, ಆ ಕಡೆ ರೈ ಲೆಫ್ಟ್ಗೂ ಬರೋಕ್ಕಿಲ್ಲ. ಆರ ನೋಡ್ರೆ ಬೆಚ್ಚ ಹೋಗ್ಬಿಡ್ತಾರೆ. ಅದೇ ಹಂಗೆ ಮಿರರಲ್ಲಿ ನೋಡ್ಕೊಂಡು ನೋಡ್ಕೊಂಡು ಓಡಿಸ್ತಾನೆ. ಏನು ಚಮಕ್ ಗಿಮಕ್ ಕೊಡ್ತಾವನ ಅಣ್ಣ, ನೋಡೋಣ ಏನಂತ. ಲೆಫ್ಟ್ಗೆ ಹೋಗಲ್ಲ ನೋಡ್ಕೊಳ್ರಿ ಹೆಂಗೆ. ಬೇಡ ಸುಮ್ಮನಿರಪ್ಪ, ಆಮೇಲೆ ಯಾಕೆ ಯೂಟ್ಯೂಬಲ್ಲಿ ನೋಡ್ಕೊಂಡು ಬೈದ್ಗೀದಿ ಮತ್ತೆ ಕಮೆಂಟ್ ಕಿಮೆಂಟ್ ಮಾಡಿ ಬೈದ್ಗೀದಾರೆ. ಒಳ್ಳೆ ಕತೆ. ಸೈಲೆಂಟ್ ಸೂರ್ ರೆಸಾರ್ಟ್ ಇದ್ರ ಹೆಸರು. ಕಗ್ಲಿಪುರದಿಂದ ಮುಂದೆ ಬಂದು ಪಟ್ರಡಿ ಪಳ್ಳಿ ಹತ್ರ ಐತೆ.
ನೀನು ಅದನ್ನ ಲಾಕ್ ಮಾಡ್ಬೇಕು.
ವೈರ್ ಕಿತ್ತಾಕ್ಬಿಟ್ರು ಅಂತ.
ಗಂಡ ಕಟ್ಟ ಸಮಯ ಬಂದಿದೆ.
ಕೇಶವ ಟಿಫನು ಮಾಡ್ಬಿಟ್ಟಾಗ್ಲೇ ಒಳ್ಳೆ ಕೆಲಸ ಮಾಡ್ದೆ ಬಿಡು. ಏ ಆ ಗಲಾಟೆ ಅರ್ಜೆಂಟ್ ಇತ್ತಲ್ಲ, ಓಡ್ಬಿಟ್ಟೆ. ಬಾ ಕಾಫಿ ಗಿಫಿ ಕುಡಿಯವೇ. ಸೈಲೆಂಟ್ ಹಾಂ ಕಂಪ್ಲೇಂಟ್ ಕೊಡ್ತೀವಿ ಅಂತ. ಸೈಲೆಂಟ್ ಸೂರ್ ಗಾಡಿ ಇಲ್ಲಿ ಹಾಕೊಂಡಿದ್ದೀವಿ, ಎರಡು ಗಾಡಿ ಎಲ್ಲ ಹಾಕಿದ್ದೀವಿ. ವಿಜಯವ್ರ ಗಾಡಿ ಇಲ್ಲಿದೆ. ಟಿಫನ್ಗೆ ಏನು ಬಿಟ್ಟು ಹೋಗ್ತಾ ಇದ್ದೀವಿ ಇಲ್ಲಿ ಸೈಲೆಂಟ್ ಸೂರ್ ಒಳಗಡೆ. ಹಾಂ ಅಭಿ ಅವ್ರನ್ನೇ ಕೇಳ್ಕೊಬಿಡು, ಕೇಳು ಟಿಫನ್ ಮಾಡ್ಕೊಂಬಿಡ್ತೀನಿ. ಅಲ್ಲಿ ಕೂಡ ಬರ್ರಿ, ಆಮೇಲೆ ಎತ್ತಿ ಕಡೋಣ. ಟಿಫನ್ ಬಂದು ಇಡ್ಲಿ ವಡೆ, ಇಡ್ಲಿ ಮೇಲೆ ಒಂದು ಸ್ವಲ್ಪ ಬೆಣ್ಣೆ ಹಾಕೊಂಡು ತಗೊಂಡು ತಿಂತಾ ಇದ್ದೀವಿ. ನಮ್ಮ ಅಭಿಷೇಕ್ ಟಿಫನ್ಗೆ ಬಂದಿದ್ದಾನೆ.
ಏನಿಲ್ಲ.
ಯು ಪಿ ಎಸ್ ಯಾಕೆ ಆನ್ ಆಗ್ಲಿಲ್ಲ?
ನಮ್ಮದು ಮಣಿ ಇತ್ತಲ್ಲ, ಇದನ್ನ ಚೇಂಜ್ ಮಾಡ್ಕೊಂಡೆ.
ಯು ಪಿ ಎಸ್ ಹಾಕೋಣ ಚಾರ್ಜರ್ಗೆ.
ಕೆಳಗಡೆ ಬಾಲ್ ಹಾಕ್ಬಿಟ್ಟು ಎಲ್ಲ ಇವಾಗ ಕುತ್ಕೊಂಡು ರೆಡಿ ಮಾಡಿದೆ. ಬಾಲ್ ಹಾಕಿದ್ದೀನಿ ಇಲ್ಲಿಗೆ. ಏನು ಮಧ್ಯಾಹ್ನ ಇನ್ನೊಂದು ಎರಡು ಅವರ್ ಒನ್ ಅವರ್ ಬರ್ತಾರೆ, ಹೊರಡ್ಬೇಕು ಇಲ್ಲಿಂದ. ಸದ್ಯಕ್ಕೆ ಏನು ಕೆಲಸ ಇಲ್ಲ ಅಂದ್ಬಿಟ್ಟು ಇದೊಂದು ಕೆಲಸ ಮಾಡ್ಕೊಂಡು ಕೂತಿದ್ದೆ ನೋಡ್ರಿ.
ಹಾ.
ಒನ್ ಒನ್ ಅವರ್ ನಿದ್ದೆಗಿದೆ ಮಾಡಿಕೊಂಡು, ಕಣ್ಣೆಲ್ಲ ಫುಲ್ ರೆಡ್ಗಾಗ್ಬಿಟ್ಟಿದೆ.
ಹಾಂ.
ಒನ್ ಅವರ್ ನಿದ್ದೆ ಗಿದ್ದೆ ಮಾಡ್ಕೊಂಡು ಬಂದು ಕುತ್ಕೊಂಡಿದ್ದೀವಿ.
ಹ್ಞೂ.
ಹಾಂ, ಬೆಸ್ಟ್ ಬೆಸ್ಟು ಇಪ್ಪತ್ತ್ಮೂರು ಸಾವಿರ ಬೆಸ್ಟು.
ಸದ್ಯಕ್ಕೆ ಬಿಸಿಲು, ಭಯಂಕರ ಬಿಸಿಲು, ಒಂದೊಂದ್ಸತಿ ಮಳೆ, ಹಿಂಸೆ.
ಅವ್ರದ್ದು ಟ್ಯಾಕ್ಸ್ ಕಮ್ಮಿ ಇರ್ತದೆ, ಹಂಗಾಗಿ ಹೊಡಿತಾರೆ.
ಯಾವ್ದಾರು ಒಂದಿರ್ಬೇಕಪ್ಪ.
ಡೀಸೆಲ್ಲು ಟೋಲೆಲ್ಲ ಅವ್ರದ್ದೇನಾ?
ಲೈನಾಗಿ ಗಾಡಿಗಳೆಲ್ಲ ಹಾಕೊಂಡು ಇನ್ನೇನು ಒಂದು ಹತ್ತು ನಿಮಿಷ ಹೊರಡಬೇಕು ಪಿಕಪ್ಗೆ.
ಹಾಂ,
ಇದೇ ಸ್ಕೂಲು, ಇದೇ ರೆಸಾರ್ಟು. ಇದು ಬಂದು
ನಮ್ದೆಲ್ಲ ಹತ್ತತ್ರ ಒಂದು ಲಕ್ಷ ಬಿಲ್ ಆಯ್ತದೆ.
ಪಟ್ರೆಡ್ಡಿ ಪಾಳ್ಯ ಒಳಗಡೆ ಇರೋದು ರೆಸಾರ್ಟ್ ಇದು. S S B silent ಸೋರ್ ಅಂತಂದ್ಬಿಟ್ಟು ಅಲ್ಲಿದ್ದೀವಿ ಸದ್ಯಕ್ಕೆ.
ಹ್ಞೂ.
ಪಿಕಪ್ ಮಾಡಿಕೊಂಡು ಹೋಗ್ತಾ ಇದೀವಿ ಇವಾಗ. ಇನ್ನೇನು ಹತ್ರ ಎಲ್ಲಿದ್ದೀವಿ ಇವಾಗ? H S R layout. H S R layout ಬಿಟ್ಟು ಮುಂದೆ ಹೋಗ್ತಾ ಇದ್ದೀವಿ. ಈ ಜಿಪುರ, ನೆಕ್ಸ್ಟ್ ದೊಮ್ಲೂರು, ಎರಡು ಕಡೆ ಹೋದರೆ ಡ್ರಾಪ್ ಮಾಡಿದ್ರೆ ಮುಗೀತು. ಇಷ್ಟೊತ್ತಿಗೆಲ್ಲ ಡ್ರಾಪ್ ಆಗ್ಬೇಕಾಯ್ತಪ್ಪ. ಏನೋ ನಾನು ಹೋಗಿದ್ದೆ ಲೇ ನಾನು ಹೋಗಿದ್ರಿಂದನೇ ಲೇಟ್ ಆಗ್ಬಿಟ್ಟೈತೆ. ಇಷ್ಟು ದಿನ ಎಲ್ಲ ಐದು ಗಂಟೆಗೆಲ್ಲ ಡ್ರಾಪ್ ಮಾಡ್ಬಿಟ್ಟು ಮನೆ ತಕ್ಕೆ ಬಂದ್ಬಿಟ್ರು ಅವರು. ಸದ್ಯಕ್ಕೆ ಹೋಗ್ತಾ ಇದ್ದೀವಿ. ಇನ್ನು ಸ್ವಲ್ಪ ದೂರ ಡ್ರಾಪ್ ಮಾಡಿಕೊಂಡು ಮನೆ ಕಡೆಗೆ ರಿಟರ್ನ್. ನಮ್ಮದು ಇವಾಗ ಡ್ರಾಪ್ ಆಯಿತು. ಡ್ರಾಪ್ ಮಾಡಿಬಿಟ್ಟು ಶಿಸ್ತಾಗಿ ಮನೆ ಕಡೆ ಹೊರಟಿದ್ದೀವಿ. ಇನ್ನು ಈ ಜಾಮು, ಭಯಂಕರ ಜಾಮು, ಫುಲ್ಲು ರಶ್ ಐತೆ. ಸುಸ್ತೇ ಆಗ್ಬಿಡುತ್ತಪ್ಪ ಈ ಜಾಮಲ್ಲಿ ಗಾಡಿ ಓಡಿಸೋದಕ್ಕೆ. ಹೈವೇಲಿ ಸಾವಿರ ಕಿಲೋಮೀಟ್ರ್ ಓಡಿಸಿದ್ರು ಜಾಮ್ ಆಗಲ್ಲ. ಈ ಸಿಟಿ ಒಳಗಡೆ ಬರೀ ಒಂದೊಂದು ಒಂದು ಹತ್ತು ಇಪ್ಪತ್ತು ಕಿಲೋಮೀಟ್ರ್ ಓಡಿಸ್ಬಿಟ್ರಂತೂ ಭಯಂಕರ ಸುಸ್ತಾಗುತ್ತೆ. ಆಲ್ರೆಡಿ ಸುಸ್ತಾಯ್ತೈತೆ ನನಗೆ. ಹೋಗಿ ಮನೆಗೆ ಹೋಗಿ ಊಟ ಮಾಡಿ ನೆಮ್ಮದಿಯಾಗಿ ನಿಲ್ಕೊಂಬಿಡ ಮಲ್ಕೊಂಬಿಡೋಣ ನಂಗೆ ಆಗ್ಬಿಟ್ಟೈತೆ. ಅಯ್ಯಪ್ಪ.